ನಿನ್ನೆ ಮೊನ್ನೆ ನಾವು ಶಾಲೆಗೆ ಒಂದು ಕಟ್ಟಡವನ್ನು ತಗೊಂಡು ಬಿರಿಯಾನಿ ಸೆಂಟರ್ ಮಾತಾಡಿದ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ನಿನ್ನೆ ಸನ್ಮಾನ್ಯ BJP ಅಧ್ಯಕ್ಷರಾದಂಥ ವಿಜಯೇಂದ್ರವರು ಒಂದು ಮಾತನ್ನು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದ ನಾಯಕರು ಯಾರು ಮಾತಾಡಿಲ್ಲ, ಯಾರು ನಿಯೋಗ ಹೋಗಿದ್ದಾರೆ, ಎರಡನೇ ಹಂತದ ನಾಯಕರು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ. ನನಗೆ ಗೊತ್ತಿಲ್ಲ, ವಿಜಯೇಂದ್ರವರು ಅಮೆರಿಕ ಅಧ್ಯಕ್ಷರು ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ ಏನಾದ್ರು ಬಯಸ್ತಾ ಇದ್ದಾರೆ ಏನೋ ನನಗೆ ಗೊತ್ತಿಲ್ಲ. ಅವರು ತಿಳ್ಕೋಬೇಕು. ಇವತ್ತು ಅಲ್ಲಿ BJPನಲ್ಲೇ ಎರಡು ಸ್ಪಷ್ಟವಾದಂಥ ವಿಭಾಗಗಳು ಸೃಷ್ಟಿಯಾಗಿದೆ. ಏನು ಜಗನ್ನಾಥ ಭವನ ಇದೆ, ಅದು BJP ಹಿರಿಯ ನಾಯಕರೇ ಹೇಳೋ ರೀತಿಯಲ್ಲಿ ಬಾಲಭವನವಾಗಿ ಪರಿವರ್ತನೆಯಾಗಿದೆ. ಬಾಲಭವನದ ನಾಯಕರು ಸನ್ಮಾನ್ಯ ವಿಜಯೇಂದ್ರರವರು, ಸನ್ಮಾನ್ಯ ಆರ್ ಅಶೋಕ್ರವರು, ಸನ್ಮಾನ್ಯ ಡಾಕ್ಟರ್ ಅಶ್ವತ್ಥನಾರಾಯಣರವರು, ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರು ಚಿಕ್ಕಬಳ್ಳಾಪುರದ ನಾಯಕರು. ಇವತ್ತು ಅವರ ಸಾಲಿಗೆ ಜಗನ್ನಾಥ ಭವನದಿಂದ ಶಿಫ್ಟ್ ಆಗಿ ಇವರು ಛಲವಾದಿ ನಾರಾಯಣಸ್ವಾಮಿರವರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಹಿರಿಯ ನಾಯಕರು ಹೇಳ್ತಾ ಇದ್ದಾರೆ, ಜಗನ್ನಾಥ ಭವನ ಬೇರೆ, ಬಾಲಭವನ ಬೇರೆ, ಇವರೆಲ್ಲ ಬಾಲಭವನದ ನಾಯಕರು ಅಂತೇಳಿ. ಇವತ್ತೇನು ಅಲ್ಲಿ ಜಗನ್ನಾಥ ಭವನದ ನಾಯಕರಾಗಿರ್ತಕ್ಕಂಥ ಸಂತೋಷ್ ಇರ್ಬೋದು, ಯತ್ನಾಳ್ರವ್ರು ಇರ್ಬೋದು, CT Ravi ಇರ್ಬೋದು, ರವಿಕುಮಾರ್ ಇರ್ಬೋದು, ಬಸವರಾಜ ಬೊಮ್ಮಾಯಿರವ್ರು ಇರ್ಬೋದು, ಇವರೆಲ್ಲ ಹೇಳ್ತಾ ಇದ್ದಾರೆ ಇವರೆಲ್ಲ ಬಾಲಭವನದ ನಾಯಕರು ಅಂತೇಳಿ. ಹಾಗಾಗಿ ನಾನು ಸನ್ಮಾನ್ಯ ವಿಜೇಂದ್ರ ಅವರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಛಲವಾದಿ ನಾರಾಯಣಸ್ವಾಮಿರವ್ರ ಮೇಲೆ ಅಲ್ಯಾರೋ ಅಮೆರಿಕ ಪ್ರೆಸಿಡೆಂಟ್ ಬಂದು ಕಂಪ್ಲೇಂಟ್ ಕೊಡೋದು ಅಥವಾ ಮಾತಾಡೋದು ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಪ್ರತಿ ನಾಯಕರು ಮಾತಾಡೋದಕ್ಕೆ ಹಕ್ಕನ್ನು ಹೊಂದಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಆರೋಪವನ್ನು ಸಮರ್ಥನೆ ಮಾಡ್ಕೊಳ್ಳೋ ರೀತಿಯಲ್ಲಿ ಇವತ್ತು ವಿಜೇಂದ್ರ ಅವರು ಮಾತಾಡಿದರೆ, ಯಾಕೆಂದರೆ ಅವ್ರಿಗೆ ಅವ್ರ ಮೇಲೆ ಆರೋಪ ಇದೆ, ಅಪ್ಪನ ಸೈನು ಫೋರ್ಜರಿ ಮಾಡಿ ತಗೊಂಡೋಗಿ ವ್ಯವಹಾರ ಮಾಡುವಂಥ ಆರೋಪ ಇವತ್ತು ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ವಿಜೇಂದ್ರ ಅವರು ಮೊದಲು ಏನು ಅವರ ಪಕ್ಷದ ನಾಯಕರುಗಳು ಎಚ್ ವಿಶ್ವನಾಥ್ ಇರ್ಬೋದು, ಯತ್ನಾಳ್ ಇರ್ಬೋದು, ಅಥವಾ ಬೆಲ್ಲದ್ ಇರ್ಬೋದು, ಅನೇಕ ನಾಯಕರು ಗುರುತರವಾದಂಥ ಆರೋಪಗಳನ್ನ ಮಾಡಿ ಅವರ ಹೈಕಮಾಂಡ್ಗೆ ಪತ್ರ ಬರೆದಿದ್ರು. 20,000 ಕೋಟಿ ರೂಪಾಯಿಗಳ ಒಂದು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಆರೋಪವನ್ನು ಮಾಡಿದ್ರು. ಅದೇ ರೀತಿ ಇವತ್ತು ಸಹ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸಹಿಯನ್ನು ಫೋರ್ಜರಿ ಮಾಡಿರ್ತಕ್ಕಂಥ ಆರೋಪ ಇದೆ. ಇದ್ರ ಬಗ್ಗೆ ವಿಜೇಂದ್ರವರು ದಯಮಾಡಿ ಒಬ್ಬ ಪಕ್ಷದ ಅಧ್ಯಕ್ಷರಾಗಿ ರಾಜ್ಯ ಸರ್ಕಾರಕ್ಕೆ ಎನ್ಕ್ವೈರಿಗೆ ಕೇಳಿ ಪತ್ರ ಬರೆದ್ಬಿಟ್ರೆ ಖಂಡಿತ ಅದನ್ನ ಈ ಸರ್ಕಾರ ಮಾಡುತ್ತೆ ಅನ್ನೋ ಮಾತನ್ನು ಹೇಳಿ.